ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಇವತ್ತು ನಾನು ಬದನೇಕಾಯಿ ಬಜ್ಜಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ರೀ. ನಮ್ಮ ಮನ್ಯಾಗ ಒಂದು ಕಂಪೌಂಡ್ನ್ಯಾಗ ಒಂದು ಗಾರ್ಡನ್ ಮಾಡೀವ್ರಿ, ಸ್ವಲ್ಪ ಸಣ್ಣದು. ಆ ಗಾರ್ಡನ್ದಾಗ ಒಂದು ಬದ್ನಿ ಗಿಡ ಎದ್ದು ಹಚ್ಚಿದ್ದೇವೆ ರೀ. ಅದ್ರೊಳಗೆ ಎಳೆ ಎಳೆ ಚಂದ ಬದ್ನಿಕಾಯಿ ನೋಡ್ರಿ, ಎಷ್ಟು ಚಂದಾಗ್ಯಾವ ಕರಿ ಬದ್ನಿಕಾಯಿ. ಅವು ನೋಡಿದ್ರೆ ಬಜ್ಜಿ ಮಾಡ್ಬೇಕಪ್ಪ ನೋಡುಮು ಹೆಂಗಂತ ನಾವು ಮನ್ಯಾಗ ಮಾಡಿದೇನೆ ರೀ. ಅದು ಹೆಂಗೆ ಮಾಡೋದಂತ ನಿಮಗೂ ಹೇಳ್ಕೊಡ್ತೀನಿ ಬರ್ರಿ. ಈಗ ನೋಡಿರಿ, ಮೊದಲಿಗೆ ಬದ್ನಿಕಾಯಿ ತೊಗೊಂಡು ಅದಕ್ಕೆ ತುಂಬ ಕಟ್ ಮಾಡಬೇಕು. ತುಂಬ ಕಟ್ ಮಾಡಿ ಸುತ್ತ ಎಲೆ ಇರ್ತಾವಲ್ಲ, ಅವೆಲ್ಲ ಎಲೆ ತೆಗಿಬೇಕು. ತೆಗೆದು ಹಿಂಗೆ ನಾನು ಗುಂಡು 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 ಹೆಚ್ಚಿನ ನೋಡಿರಿ. ಈ ಥರ ಗುಂಡಕ್ಕೆ ತೆಳ್ಳಗೆ ಹೆಚ್ಚಬೇಕ್ರಿ ಅವು. ಸ್ವಲ್ಪ ದಪ್ಪ ಆದ್ರೆ ಚಂದ ಬೇವಲ್ಲವು. ಹಿಂಗೆ ತೆಳ್ಳಗೆ ಹೆಚ್ಚಿನಿ. ನೀವು ಬೇಕಂದ್ರೆ ಹಿಂಗೆ ಉದ್ದುದ್ದು ತೆಳ್ಳಗೆ ಹೆಚ್ಚಲಿಕ್ಕೂ ಬರ್ತದೆ. ನಾ ಈ ಥರ ಚಂದ ಅನಿಸ್ತದೆ, ಬಟಾಟಿ ಬಜ್ಜಿ ಟೈಪ್ ಹಿಂಗೆ ಅಗಲಗಲ್ ಮಾಡಿ ಕರಿತೀವಲ್ರಿ, ಆ ಥರ ಚಂದ ಅನಿಸ್ತದೆ ಅಂತೇಳಿ ಬದ್ನಿಕಾಯಿನೂ ಗುಂಡು ಗುಂಡು ಹೆಚ್ಚಿನಿ. ನೀವು ಬೇಕಂದ್ರೆ ಉದ್ದಗೆ ತೆಳ್ಳಗೆ ಹೆಚ್ಕೊಂಡ್ರು ಬರ್ತದೆ. ಈಗ ಹೀಗೆಲ್ಲ ಕಟ್ ಮಾಡ್ಕೊಂಡಿಂದ್ರಿ. ಗ್ಯಾಸ್ ಹೊತ್ತಿಸಿ ಅದ್ರ ಮ್ಯಾಲೆ ಒಂದು ಕಡಾಯಿ ಇಟ್ಟು ಒಂದೇ ಚಮಚದಷ್ಟು ಎಣ್ಣೆ ಹಾಕ್ಬೇಕ್ರಿ. ಅಲ್ರಿ, ಅವು ಬದ್ನಿಕಾಯಿ ಹಾಕಿ ಚಂದಾಗಿ ತಾಳಸ್ರಿ. ಅವು ಸ್ವಲ್ಪ ಬಿರ್ಸಿರ್ತಾವೆ. ಹಾಗೆ ಹಸಿವೆ ಹಿಟ್ನಾಗ ಎದ್ದು ಕರ್ದೇವಂದ್ರೆ ಅವು ಬಾಯಾಕ ಬಿರ್ಸ್ ಬಿರ್ಸ್ ಹತ್ತಾವ. ಆಗ ಸ್ವಲ್ಪ ತಾಳ್ಸಿದ್ರೆ ಮೆತ್ತಗಾತಾವ್ರಿ ಅವು. ಹಿಂಗೆ ತಾಳಸ್ಬೇಕ್ರಿ. ಈ ಥರ ಕಂದು ಬಣ್ಣ ಬರುತ್ತನ ಸ್ವಲ್ಪ ತಾಳಸ್ಬೇಕು ಸಣ್ಣ ಇಟ್ಟು. ಈಗ ಅದಕ್ಕೊಂಚೂರು ಉಪ್ಪು ಹಾಕ್ಬೇಕ್ರಿ, ಅಂದ್ರೆ ಜಲ್ದಿ ಬೇವಿತಾವು. ಉಪ್ಪು ಹಾಕಿ ತಾಳಸ್ಬೇಕ್ರಿ ಅವು. ಈಗ ಅದ್ರ ಮ್ಯಾಲೆ ಒಂದು ಪ್ಲೇಟ ಮುಚ್ಚಿರಿ. ಮುಚ್ಚಿ ಒಂದು 5 ನಿಮಿಷ ಉಮ್ಗೊಯ್ಲಿಕ್ಕೆ ಬಿಡ್ರಿ ಸಣ್ಣ ಇಟ್ಟು. ಈಗ ಬದ್ನಿಕಾಯಿ ಬೇವಿತನ ಒಂದು ಬುಟ್ಟಿ ಒಳಗೆ ಕಡ್ಲಿ ಹಿಟ್ಟು ಹಾಕೋರಿ ಬಜ್ಜಿ ಮಾಡ್ಲಿಕ್ಕೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಸ್ವಲ್ಪ ಕಡಿಮೆನೇ ಹಾಕ್ರಿ, ಅಂದ್ರೆ ಬದ್ನಿಕಾಯಿ ಬೇವಿ ಮುಂದೆ ಹಾಕಿರ್ತೀವಿ ನಾವು ಒಂಚೂರು, ಇದಕ್ಕೂ ಸ್ವಲ್ಪ ಕಡಿಮೆ ಹಾಕೋರಿ. ಅಲ್ಲಿಂದ ಒಂದು ಚಿಟಿಕೆ ಸೋಡಾ ಹಾಕೋರಿ, ಒಂದು ಸ್ವಲ್ಪ ಅಜ್ವಾನ್ ತಿಕ್ಕಿ ಹಾಕೋರಿ, ಒಂದು ಚಮಚೆ ಖಾರ ಪುಡಿ ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಬಜ್ಜಿ ಹದಕ್ಕೆ ಕಲಸ್ರಿ. ಹಿಂಗೆ ಗಟ್ಟಿ ಇರ್ಬೇಕು ನೋಡ್ರಿ ಇದು ಬಜ್ಜಿ ಹಿಟ್ಟು. ಪೂರಾ ಗಟ್ಟಿ ಬೇಡ, ಪೂರಾ ಸೈಲ್ ಬೇಡ, ಮೀಡಿಯಮ್ ಕಲಸಿ ಈ ಥರ ಇರ್ಬೇಕು ನೋಡ್ರಿ. ಈಗ ಬದ್ನಿಕಾಯಿ ಬೆಂದವ್ರಿ. ಅದಕ್ಕೆ ಒಂದು ಸ್ವಲ್ಪ ಖಾರ ಪುಡಿ ಹಾಕ್ರಿ, ಒಂದು ಅರ್ಧ ಚಮಚದಷ್ಟು ಖಾರ ಪುಡಿ ಹಾಕಿ ಚಂದಾಗಿ ಮತ್ತೆ ತಿರುವ್ಯಾಡ್ರಿ. ತಿರುವ್ಯಾಡಿ ತಳಗಿಳಿಸ್ಕೋರಿ ಅವು. ಈಗ ಅದೇ ಗ್ಯಾಸ್ ಮೇಲೆ ಮತ್ತೊಂದು ಕಡಾಯಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಚಂದಾಗಿ ಕಾಯ್ಲಿಕ್ಕೆ ಬಿಡ್ರಿ. ಈಗ ಎಣ್ಣೆ ಕಾಯ್ದದ್ರಿ. ಅವು ಬೇವಿಸಿಟ್ಕೊಂಡಿವಲ್ಲ ಬದ್ನಿಕಾಯಿ ಒಂದೊಂದು ಅವು ಹಿಟ್ಟಿನ್ಯಾಗ ಹಾಕಿ ಹಿಂಗೆ ಹಿಟ್ಟಿನೊಳಗೆ ಹಾಕಿ ಹಿಂಗೆ ತಿರುವ್ಯಾಡಿ ಎತ್ತಿದ್ರೆ ಅದು ಸೈಲ ಹತ್ಕೋಬೇಕ್ರಿ ಅದಕ್ಕೆ ಹಿಟ್ಟು. ಇಲ್ಲ ಅದು ಜರ್ದು ಸ್ವಲ್ಪ ಸೈಲ್ ಆಯ್ತಂದ್ರೆ ಜರ್ದು ಬಿದ್ದು ಬಿಡ್ತದೆ. ಅದು ಸ್ವಲ್ಪ ಗಟ್ಟಿ ಕಲಸ್ಕೊಂಡು ಹಿಂಗೆ ಅದು ಕಾದ ಎಣ್ಣೆಯಾಗ ಹಿಂಗೆ ಬಿಡ್ರಿ. ಬೇಯಿಸಿದ ಬದ್ನಿಕಾಯಿ ತೊಗೊಂಡು ಕಡ್ಲೆ ಹಿಟ್ಟನ್ನ ಹಾಕಿ ಫಸ್ಟು ಹಿಂಗೆ ಒಂದು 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 ಬಿಟ್ಟು ಕರ್ ತಕ್ಕೋರಿ. ಈಗ ನೋಡಿರಿ, ಈ ಕಡೆ ಸೈಡ್ ಬೆಂದಾವೀಗ. ಮತ್ತು ಹಿಂಗೆ ಹೊಳ್ಳಿಸಿ ಹಾಕಿ ಮತ್ತೊಂದು ಸ್ವಲ್ಪ ಚಂದ ಬೇಯಿಸ್ಕೋರಿ ಅವು. ಕೆಂಪಾಗಿ ಕರ್ ತಕ್ಕೊಂಡ್ರೆ ಬದ್ನಿಕಾಯಿ ಬಜ್ಜಿ ರೆಡಿ. ದಿನ ನಾವು ಮೆಣ್ಸಿನ್ಕಾಯಿ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ ಮಾಡೇ ಮಾಡ್ತೀವಿ ರೀ. ಇದೊಂಥರ ವೆರೈಟಿ ಬದ್ನಿಕಾಯಿ ಬಜ್ಜಿ ಈ ಥರ ಮಾಡ್ಕೊಂಡು ತಿನ್ನಿರಿ, ಎಷ್ಟು ಟೇಸ್ಟ್ ಹತ್ತದ ನಿಮಗೂ ಗೊತ್ತಾಗ್ತದೆ.